ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾವಿವಾಗ ಬೆಳಿಗ್ಗೆ ಗಣೇಶನಿಗೆ ಪ್ರಿಯವಾದಂತಹ ಗರಿಕೆಯನ್ನು ಕೊಯ್ಯೋಣ ಅಂತೇಳಿ ಪಾರ್ಕಿಗೆ ಬಂದಿದ್ದೀವಿ. ಗಣೇಶನ ಪೂಜೆಗೆ ಗರಿಕೆ ಇಲ್ಲದಿದ್ದರೆ ಅಪೂರ್ಣ ಅಂತ ಹೇಳ್ತಾರೆ. ಮಹಾವಿಷ್ಣುವಿಗೆ ಹೇಗೆ ತುಳಸಿ ಪ್ರಿಯವೋ, ಶಿವನಿಗೆ ಹೇಗೆ ಪತ್ರೆ ಪ್ರಿಯವೋ, ಹಾಗೆ ಗಣೇಶನಿಗೆ ಗರಿಕೆ ಅಂದರೆ ಪ್ರಿಯ.
ಅಲ್ಲೂ ಯಾರೋ ದೂರ್ಬೆಕ್ ಹೋಯ್ತಿದ್ರು.
ಗರಿಕೆ ಇದೊಂದು ಹುಲ್ಲಿನ ಜಾತಿಗೆ ಸೇರಿದಂಥದ್ದು. ಗಣೇಶನಿಗೆ 21 ಗರಿಕೆಯನ್ನು ಹಾಕಿ ಪೂಜೆ ಮಾಡಿದರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ.
ಆ.
ಇದಕ್ಕೊಂದು ಕತೆ ಕೂಡ ಇದೆ. ಹಿಂದೆ ಅನಲಾಸುರ ಎಂಬಂತಹ ದುಷ್ಟ ರಾಕ್ಷಸನೊಬ್ಬ ಇದ್ನಂತೆ.
ಕೇಳಿಸಿಲ್ಲ, ಸ್ವಲ್ಪ ಜೋರಾಗಿ ಮಾತಾಡಕ್ಕ.
ಅವನ ಕಣ್ಣುಗಳಿಂದ ಬೆಂಕಿಯ ಉಂಡೆ ಬರ್ತಾ ಇತ್ತಂತೆ. ಆ ರಾಕ್ಷಸನು ಭೂಲೋಕದಲ್ಲಿರುವಂತಹ ಋಷಿಮುನಿಗಳಿಗಷ್ಟೇ ಅಲ್ಲ, ದೇವಲೋಕದಲ್ಲಿರುವಂತಹ ದೇವಾನುದೇವತೆಗಳಿಗೂ ಕೂಡ ಹಿಂಸೆ ಕೊಡ್ತಾ ಇದ್ದ, ಕಿರುಕುಳವನ್ನು ಕೊಡ್ತಾ ಇದ್ದ. ಅವನ ಕಿರುಕುಳವನ್ನು ತಾಳಲಾರದೆ ದೇವಾನುದೇವತೆಗಳು ಶಿವನ ಮೊರೆಯನ್ನು ಹೋಗ್ತಾರೆ. ಶಿವದೇವನು ಆ ರಕ್ಕಸನ ಸಂಹಾರವನ್ನು ಗಣೇಶನಿಂದ ಮಾತ್ರ ಮಾಡೋದಕ್ಕೆ ಸಾಧ್ಯ, ಇನ್ಯಾರಿಂದಲೂ ಕೂಡ ಸಾಧ್ಯ ಇಲ್ಲ ಅಂಥೇಳಿ ಗಣಪತಿಯನ್ನು ಕರೆದ್ಬಿಟ್ಟು ಆ ರಾಕ್ಷಸನ ಸಂಹಾರ ಮಾಡೋದಕ್ಕೆ ಆದೇಶವನ್ನು ನೀಡ್ತಾರೆ.
ಎಲ್ಲ ಕಡೆ ದುರ್ಬೆಕ್ ಹೋಯ್ತಾ ಇದೆ ಈಗ. ಆ ಕಡೆ ಈ ಕಡೆ ಎಲ್ಲ ಕಡೆ.
ಅಪ್ಪನ ಆಜ್ಞೆಯಂತೆ ಗಣೇಶನು ಅನಲಾಸುರನ ಜೊತೆಗೆ ಯುದ್ಧವನ್ನು ಮಾಡ್ತಾನೆ. ಆವಾಗ ರಕ್ಕಸನು ಬೆಂಕಿಯ ಉಂಡೆಯನ್ನೇ ಬೀರೋದಕ್ಕೆ ಪ್ರಾರಂಭ ಮಾಡಿಬಿಡ್ತಾನೆ, ಬಿಡೋದಕ್ಕೆ ಬಾಯಿಂದ. ಆಗ ಗಣೇಶ ದೇವರು ದೈತ್ಯಾಕಾರವನ್ನು ತಾಳಿ ಆ ರಕ್ಕಸನನ್ನು ನುಂಗಿಬಿಡ್ತಾರೆ. ಬೆಂಕಿಯ ಉಂಡೆಗಳನ್ನು ಉಗುಳುತ್ತಿರುವಂತಹ ರಕ್ಕಸನನ್ನು ನುಂಗಿದ್ದಕ್ಕೆ ಗಣಪತಿಯ ಹೊಟ್ಟೆ ಉರಿ ಪ್ರಾರಂಭ ಆಗತ್ತೆ. ಯಾವ ಔಷಧಿ ತಕ್ಕೊಂಡ್ರೂ ಕೂಡ ಆ ಉರಿ ಕಡಿಮೆನೇ ಆಗೋದಿಲ್ಲ. ಆವಾಗ ಏನು ಮಾಡಬೇಕು ಅಂತೇಳಿ ದೇವಾನುದೇವತೆಗಳೆಲ್ಲ ಚಿಂತೆಗೊಳಗಾಗ್ತಾರೆ. ಆ ಸಮಯದಲ್ಲಿ ಋಷಿಮುನಿಗಳು 21 ಗರಿಕೆಯನ್ನು ತಂದು ಗಣೇಶನ ತಲೆಯ ಮೇಲಿಡ್ತಾರೆ. ಆಗ ಗಣೇಶ ದೇವರಿಗೆ ಉರಿ ಕಡಿಮೆ ಆಗಿಬಿಡತ್ತೆ, ಹೊಟ್ಟೆ ಉರಿ.
ಅಲ್ಲೂ ಯಾರೋ ದೂರ್ಬೆಕ್ ಹೋಯ್ತಿದ್ರು.
ಅದಕ್ಕೋಸ್ಕರ ಯಾರು ಗಣೇಶನ ಪೂಜೆಯಲ್ಲಿ 21 ಗರಿಕೆಯನ್ನು ಹಾಕಿ ಪೂಜೆ ಮಾಡ್ತಾರೋ ಅಂಥವರಿಗೆ ಅನುಗ್ರಹ ನೀಡ್ತೇನೆ ಅಂತೇಳಿ ಆಶೀರ್ವಚನವನ್ನು ನೀಡ್ತಾರೆ ಗಣೇಶ ದೇವರು.
ಆ. ಕೇಳಿಸಿಲ್ಲ, ಸ್ವಲ್ಪ ಜೋರಾಗಿ ಮಾತಾಡಕ್ಕ.
ಗಣೇಶ ದೇವರ ಪೂಜೆಗೆ ಎಳೆಯ ಗರಿಕೆಯನ್ನೇ ಬಳಸಬೇಕು. 3 ಅಥವಾ 5 ಎಳೆಯನ್ನು ಹೊಂದಿರುವಂಥ ಗರಿಕೆಯನ್ನು ಬಳಸಬೇಕು. ಇದರ ವಿಶೇಷ ಏನಂದರೆ ಮಧ್ಯದಲ್ಲಿ ಗಣೇಶ ದೇವರು, ಹಾಗೆಯೇ ಆ ಕಡೆ ಶಿವ ಮತ್ತು ಈ ಕಡೆ ಪಾರ್ವತಿ, ಅಂದರೆ ಶಕ್ತಿ ದೇವರು. ಕಡಲೆಬೇಳೆ ಪಾಯಸ ಮಾಡೋದಕ್ಕೆ ಅಂತೇಳಿ ಒಂದು ಪಾತ್ರೆಯಲ್ಲಿ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಲೋಟದಲ್ಲಿ ಒಂದು ಲೋಟದಷ್ಟು ಕಡಲೆಬೇಳೆ ತಕ್ಕೊಂಡಿದ್ದೀನಿ. ಕ್ಲೀನಾಗಿ ತೊಳ್ಕೊಂಬಿಟ್ಟು ಇದಕ್ಕೆ 3 ಲೋಟದಷ್ಟು ನೀರನ್ನು ಸೇರಿಸ್ಕೊತೀನಿ. ಕಡಲೆಬೇಳೆಯನ್ನು ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ಇದಕ್ಕೆ ಬಿಸಿ ಬಿಸಿ ನೀರನ್ನೇ ಹಾಕ್ಕೊಳ್ತಾ ಇದ್ದೀನಿ ನಾನು, ಬೇಗ ಬೆಂದ್ಬಿಡತ್ತೆ ಅಂತೇಳಿ. ಕಡಲೆಬೇಳೆ ಇವಾಗ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಬೆಲ್ಲನ ಹಾಕ್ಕೊಳ್ತೀನಿ. ಚೆನ್ನಾಗಿ ಬೇಯ್ದೇನೆ ಬೆಲ್ಲ ಹಾಕ್ಕೊಂಡ್ರೆ ಗಟ್ಟಿಯಾಗಿಬಿಡತ್ತೆ. ಇವಾಗ ಎರಡೇ ಎರಡು ಕಾಳು ಉಪ್ಪನ್ನು ಹಾಕ್ಕೊಳ್ತೀನಿ, ಸ್ವಲ್ಪ ಉಪ್ಪು.
ಉಪ್ಪು ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದಕ್ಕೆ ಉಪ್ಪು ಯಾವುದೇ ಸ್ವೀಟ್ ಮಾಡಿದ್ರು ಸ್ವಲ್ಪ ಹಾಕ್ಕೋಬೇಕು. ಹಾಗೆ ಒಂದು ಮಿಕ್ಸಿ ಜಾರ್ ತಗೊಳ್ತಾ ಇದ್ದೀನಿ. ಮಿಕ್ಸಿ ಜಾರಲ್ಲಿ ನಾನು ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ, ಹಸಿ ಕಾಯಿ ತುರಿ. ಹಾಗೆ ನೆನೆಸಿಟ್ಕೊಂಡಂಥ ಬಾದಾಮು, ಇಷ್ಟು ಬಾದಾಮಿ ತಗೊಂಡಿದ್ದೀನಿ ನೆನೆಸಿರುವಂಥದ್ದು. ಇದನ್ನು ಕೂಡ ಇದಕ್ಕೆ ಹಾಕ್ಕೊಳ್ತೀನಿ. ಹಾಗೆ ಲವಂಗ ಮತ್ತು ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಜಾಯ್ಕಾಯಿ ಆದರೂ ಹಾಕ್ಕೋಬೋದು. ಬೆಲ್ಲಕ್ಕೆ ಜಾಯ್ಕಾಯಿ ಹಾಕಿದ್ರು ಕೂಡ ಒಳ್ಳೆ ಟೇಸ್ಟ್ ಇರುತ್ತೆ. ಈಗ ಇದನ್ನು ನುಣ್ಣಗೆ ರುಬ್ಕೊಳ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ಇದನ್ನು ರುಬ್ಕೊಳ್ಳೋಣ. ಇದನ್ನ ನಾವು ನುಣ್ಣಗೆ ರುಬ್ಕೊಂಡ್ರೆ ಹಾಲು ತೆಕ್ಕೋಬೇಕಂತಿಲ್ಲ. ಬಾದಾಮ್ ಹಾಕ್ತೀವಲ್ಲ, ಅದಕ್ಕೆ ಇದನ್ನ ಹಾಲು ತೆಕ್ಕೊಳ್ಳೋದಕ್ಕಿಂತ ಹಾಗೇನೆ ಹಾಕ್ಕೊಳ್ಳೋದು ತುಂಬ ಒಳ್ಳೆಯದು. ಈಗ ಇದು ನುಣ್ಣಗಾಗಿದೆ ನೋಡಿ, ಚೆನ್ನಾಗಿ ಕುದಿ ಕುದಿ ಕೂಡ ಬರ್ತಾ ಇದೆ. ಇದಕ್ಕೀಗ ರುಬ್ಕೊಂಡಿದ್ನ ಸೇರಿಸ್ಕೊಳ್ಳೋಣ. ನೀವು ಬಾದಾಮ್ ಬದಲು ಅಕ್ಕಿ ಕೂಡ ಹಾಕ್ಕೋಬೋದು. ಒಂದೆರಡು ಚಮಚದಷ್ಟು ಅಕ್ಕಿನ ಚೆನ್ನಾಗಿ ಹುರಿದ್ಬಿಟ್ಟು ಅದನ್ನ ನೆನೆಸಿಟ್ಕೊಂಡು ಆನಂತರ ಕಾಯಿ ತುರಿ ಜೊತೆಗೆ ಅಕ್ಕಿ ಬೀಸಿ ಕೂಡ ಹಾಕ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಹಾಗೆ ಈ ಕಡೆ ಕಡಲೆ ಪಂಚಕಜ್ಜ ಕೂಡ ರೆಡಿ ಮಾಡ್ಕೊಳ್ತೀನಿ.
ಬೆಲ್ಲದ ಪಂಚಕಜ್ಜಾಯ ಮಾಡ್ತಾ ಇದ್ದೀನಿ ನಾನು. ಇದನ್ನ ಚೆನ್ನಾಗಿ ಹುರ್ಕೊಂಡು ಇದು ಚಟಪಟ ಅಂತ ಸಿಡಿಯೋದಕ್ಕೆ ಸ್ಟಾರ್ಟ್ ಆಗಬೇಕು, ಅಲ್ಲಿವರೆಗೆ ಕಡಲೆನ ಹುರ್ಕೋಬೇಕು. ಆನಂತರ ಅದು ಪರಿಮಳ ಬರೋವರೆಗೆ ಹುರ್ಕೊಂಡು ಆರಿದ ಮೇಲೆ ಪೌಡ್ರ್ ಮಾಡ್ಕೋಬೇಕು. ರುಚಿಕರವಾದಂಥ ಕಡಲೆಬೇಳೆ ಪಾಯಸ ಇವಾಗ ರೆಡಿ ಆಯಿತು. ಇದಕ್ಕೆ ಒಂದು ಚಮಚದಷ್ಟು ತುಪ್ಪನ ಹಾಕ್ಕೋಬೇಕು ಇವಾಗ ಚೆನ್ನಾಗಿ ಕುದೀತಿರುವಾಗ. ಹಾಗೆ ಈಗ ನಾನಿವಾಗ ಇಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಒಗ್ಗರಣೆ ಸೌಟಲ್ಲಿ ಹಾಕ್ಕೊಂಡಿದ್ದೀನಿ. ಅದನ್ನ ಚೆನ್ನಾಗಿ ಹುರ್ಕೊಂಡಿದ್ದಾಯಿತು. ಸ್ಟವ್ ಉರಿ ತೆಕ್ಕೊಂಡ್ಬಿಡ್ತೀನಿ. ಇದು ಸ್ವಲ್ಪ ಆರೋವರೆಗೆ ಹೀಗೆ ಬಿಟ್ಕೊಂಡು ಆರಿದ ಮೇಲೆ ಇದು ಪೌಡ್ರ್ ಮಾಡ್ಕೊತೀನಿ. ಹಾಗೆ ಅದಕ್ಕೆ ಇಲ್ಲಿ ದ್ರಾಕ್ಷಿ ಗೋಡಂಬಿಗೆ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚದಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ ಚಿಕ್ಕ ಚಮಚದಲ್ಲಿ. ಹಾಗೆ ಇಲ್ಲಿ ಕಡುಬು ಮಾಡೋದಕ್ಕೆ ಅಂತ ಬಿಟ್ಟು ನಾನು ಅಕ್ಕಿ ಮತ್ತು ಅವಲಕ್ಕಿ ನೆನೆಸಿಟ್ಕೊಂಡಿದ್ದೀನಿ. ಅಡುಗೆ ಎಲ್ಲ ರೆಡಿಯಾಗಿದೆ. ಹಾಗಲಕಾಯಿ ಹಸಿ ಮಾಡಿದ್ದೀನಿ. ಗಣಪತಿಗೆ ಹಾಗಲಕಾಯಿ ತುಂಬ ಇಷ್ಟ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಹಾಗಲಕಾಯಿ ಹಸಿ ಮಾಡಿದ್ದೀನಿ. ಹಾಗೆಯೇ ಕೋಸಂಬರಿ, ಸಾಂಬಾರು, ಅಮಟಿ, ನಂತರ ತಂಬುಳಿ, ಪಲ್ಯ ಎಲ್ಲ ಅಡುಗೆ ಎಲ್ಲ ರೆಡಿಯಾಗಿದೆ. ಅನ್ನ ಕೂಡ ರೆಡಿಯಾಗಿದೆ. ಇವಾಗ ನೈವೇದ್ಯಕ್ಕೊಂದು ಮಾಡ್ಕೊಳ್ತೀನಿ. ಹಸ್ಬೆಂಡ್ ಕೂಡ ಇಲ್ಲ, ಇವತ್ತು ಊರಿಗೆ ಹೋಗಿದ್ದಾರೆ. ನಾನು ಮತ್ತು ಮಕ್ಕಳೇನೆ. ಚೆನ್ನಾಗಿ ಹುರ್ಕೊಂಡಿದ್ದಾಯಿತು.
ಇವಾಗ ಹಬೆಯಲ್ಲಿ ಮಾಡುವಂಥ ಮೋದಕವನ್ನು ಮಾಡ್ತೀನಿ. ಮೊದಲು ನೀರನ್ನ ಕುದಿಯೋದಿಕ್ಕೆ ಇಟ್ಕೊಳ್ತೀನಿ. ಒಂದು ಲೋಟ ರವೆಗೆ 3 ಲೋಟದಷ್ಟು ನೀರು ಬೇಕು. ಇವಾಗ ಮೊದಲು ನೀರನ್ನು ಕುದಿಸೋದಿಕ್ಕೆ ಇಟ್ಕೊತೀನಿ. ನೀರು ಚೆನ್ನಾಗಿ ಕುದೀಲಿ. ನೀರು ಚೆನ್ನಾಗಿ ಕುದಿದ ಮೇಲೆ ಇದಕ್ಕೆ ಕಾಯಿ ಬೆಲ್ಲನ ಹಾಕ್ಕೋಬೇಕು. ಕಾಯಿನ ಸ್ವಲ್ಪ ಒಂದು ರೌಂಡ್ ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೀನಿ. ಸ್ವಲ್ಪ ದೊಡ್ಡ ದೊಡ್ಡ ತುರಿ ಇದೆ, ಅದಕ್ಕೋಸ್ಕರ. ಇದಕ್ಕೆ ಜಾಯ್ಕಾಯಿ ಆದರೂ ಹಾಕ್ಕೋಬೋದು, ಲವಂಗನಾದರೂ ಲವಂಗ ಮತ್ತು ಏಲಕ್ಕಿ ಯಾವುದಾದ್ರೂ ಹಾಕ್ಕೋಬೋದು. ನಾನಿಲ್ಲಿ ಬೆಲ್ಲ ಹಾಕ್ತಾ ಇದ್ದೀನಿ. ಬೆಲ್ಲಕ್ಕೆ ಜಾಯ್ಕಾಯಿ ಚೆನ್ನಾಗಿರುತ್ತೆ, ಅಥವಾ ಲವಂಗ ಮತ್ತು ಏಲಕ್ಕಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಸಿಹಿ ಸಕ್ಕರೆಯಿಂದ ಮಾಡೋದಾದರೆ ಅದಕ್ಕೆ ಏಲಕ್ಕಿ ಒಂದೇ ಹಾಕಿದ್ರೆ ಚೆನ್ನಾಗಿರುತ್ತೆ. ಈಗ ನಾನು ಇದಕ್ಕೆ ಸ್ವಲ್ಪ ಜಾಯ್ಕಾಯಿ ಕೂಡ ಹಾಕ್ಕೊಂಡು ಒಂದು ರೌಂಡ್
ಜಾಯ್ಕಾಯಿನ ಪುಡಿ ಮಾಡಿ ಇಟ್ಕೊಳ್ತೀನಿ. ಬೆಲ್ಲದಿಂದ ಮಾಡೋ ಎಲ್ಲದಕ್ಕೂ ಕೂಡ ಚೆನ್ನಾಗಿರುತ್ತೆ. ಪಂಚಕಜ್ಜಾಯಕ್ಕಿರ್ಬೋದು, ಮೋದಕಕ್ಕಿರ್ಬೋದು, ಎಲ್ಲಕ್ಕೂ ಚೆನ್ನಾಗಿರುತ್ತೆ. ಕಡಲೆಬೇಳೆ ಪಾಯಸಕ್ಕೆ ಎಲ್ಲಕ್ಕೂ ಬೆಲ್ಲದಿಂದ ಏನೆಲ್ಲ ಮಾಡ್ತೀವಿ ನೋಡಿ, ಅದೆಲ್ಲಕ್ಕೂ ಕೂಡ ಈ ಜಾಯಿಕಾಯಿ ಚೆನ್ನಾಗಿರುತ್ತೆ. ಕುಟ್ಟಿ ಪುಡಿ ಮಾಡ್ಕೊತೀನಿ.
ಜಾಯಿಕಾಯಿ ಹುಡಿನ ಹಾಕ್ತೀನಿ ಇದಕ್ಕೆ. ಹಾಗೆ ಈ ಕಾಯಿನ ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಬೆಲ್ಲ ಕೂಡ ಹಾಕೋತೀನಿ. ನಮ್ಮ ಸಿಹಿಗೆ ಅನುಗುಣವಾಗಿ ನಾವು ಬೆಲ್ಲನ ಹಾಕ್ಕೋಬೇಕು. ಜಾಸ್ತಿ ಸಿಹಿ ತಿನ್ನೋರಾದರೆ ಜಾಸ್ತಿ ಬೆಲ್ಲ, ಇಲ್ಲ ಸ್ವಲ್ಪನೇ ಸಿಹಿ ತಿಂತೀವಿ ಅಂದರೆ ಸ್ವಲ್ಪನೇ ಬೆಲ್ಲ ಹಾಕ್ಕೊಂಡ್ರೆ ಸಾಕು. ಹಾಗೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ, ಅರ್ಧ ಚಮಚದಷ್ಟು ತುಪ್ಪ.
ಈಗ ಇದಕ್ಕೆ ಉಪ್ಪಿಟ್ಟಿನ ರವೆ ಹಾಕ್ಕೊಳ್ತೀನಿ. ನಾವು ಅಳತೆ ಪ್ರಕಾರ ಮಾಡೋದಾದರೆ 3 ಲೋಟಕ್ಕೆ 1 ಲೋಟದಷ್ಟು ಬೇಕಾಗುತ್ತೆ. ನಾನು ಕಣ್ಣಳತೆಯಲ್ಲೇ ಮಾಡ್ತಾ ಇದ್ದೀನಿ. ಇವಾಗ 3 ಲೋಟ ನೀರಿಗೆ 1 ಲೋಟದಷ್ಟು ರವೆ ಹಾಕ್ಕೋಬೇಕು. ಇವಾಗ ಚೆನ್ನಾಗಿ ಇದನ್ನು ಕಾಯಿಸ್ಕೋಬೇಕು. ಇದು ಗಟ್ಟಿಯಾಗಿ ಬರುತ್ತಲ್ಲ, ಅಲ್ಲಿವರೆಗೆ ಚೆನ್ನಾಗಿ ಇದನ್ನು ಕಾಯಿಸ್ಕೋಬೇಕು. ರವೆ ಎಲ್ಲ ಚೆನ್ನಾಗಿ ಬೇಯಬೇಕು. ನೋಡಿ, ಇಲ್ಲಿ ಕಡಲೆಬೇಳೆ ಪಾಯಸ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಚೆನ್ನಾಗಿ ಬೆಂದಿರಬೇಕು ಕಡಲೆಬೇಳೆ, ಆದರೆ ಕರಗಬಾರ್ದು, ಆ ರೀತಿ ಮಾಡ್ಕೋಬೇಕು. ಸಖತ್ ಟೇಸ್ಟಿಯಾಗಿರುತ್ತೆ ಕೂಡ. ನೋಡಿ, ಚೆನ್ನಾಗಿ ಬೇಯ್ತಾ ಇದೆ ರವೆ. ರವೆ ಬೆಂದಂಗೆ ಇದು ಗಟ್ಟಿ ಆಗ್ತಾ ಬರುತ್ತೆ. ಆಮೇಲೆ ನಾವು ಇದು ಆರಿದ ಮೇಲೆ ಉಂಡೆ ಕಟ್ಕೊಂಡ್ಬಿಟ್ಟು ಉಗಿ ಮೇಲೆ ಬೇಯಿಸ್ಕೋಬೇಕು. ಹಬೆಯಲ್ಲಿ ಇಡ್ಲಿ ಪಾತ್ರೆಯಲ್ಲಿ ಉಂಡೆ ಥರ ಮಾಡ್ಕೊಂಡ್ಬಿಟ್ಟು ಬೇಯಿಸ್ಕೋಬೇಕು. ಗಟ್ಟಿಯಾಗಿ ಬಂದಿದೆ, ಉರಿ ತೆಕ್ಕೊಂಡ್ಬಿಡ್ತೀನಿ. ಇದು ತಣ್ಣಗಾಗಲಿ. ಆಗಿದೆ ನೋಡಿ, ಈ ರೀತಿ ಗಟ್ಟಿಯಾಗಿದೆ ಇದು. ಈಗ ಉಂಡೆಗಳನ್ನ ರೆಡಿ ಮಾಡ್ಕೋಬೇಕು. ಇನ್ನೊಂದು ಸ್ವಲ್ಪ ಆರಲಿ ಇದು. ಉಂಡೆ ಮಾಡ್ಕೊಂಡ್ಬಿಟ್ಟು ಹಬೆಯಲ್ಲಿ ಬೇಯಿಸ್ಕೋತೀನಿ ಇದನ್ನ. ಕಾಯಿ ತುರಿ ಜೊತೆಗೆ ನಾನು ಜಾಯಿಕಾಯಿ ಕೂಡ ಹಾಕ್ಕೊಂಡ್ಬಿಟ್ಟು ಒಂದು ರೌಂಡ್ ಮಿಕ್ಸಿಯಲ್ಲಿ ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂಚೂರು ತುಪ್ಪ ಹಾಕ್ಕೊಳ್ತೀನಿ, ಸ್ವಲ್ಪ ತುಪ್ಪ. ಹಾಗೆ ಬಿಳೆ ಎಳ್ಳನ್ನು ಕೂಡ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಳ್ಳಿನ ಪುಡಿ ಮತ್ತು ಕಡಲೆ ಕೂಡ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿ ಕುದಿ ಬರ್ತಾ ಇದೆ. ಪಾಕ ಬರಬೇಕು. ಎಳೆ ಪಾಕ ಬಂದ ಮೇಲೆ ನಾವು ಇದನ್ನ ಪೌಡ್ರ್ ಮಾಡಿದ್ನ ಸೇರಿಸ್ಕೋಬೇಕು. ಇದಕ್ಕೆ ಪಂಚಕಜ್ಜಾಯ ಅಂದರೆ 5 ಥರ ಹಾಕಬೇಕು. ಇದಕ್ಕೆ ನಾನಿಲ್ಲಿ ಬೆಲ್ಲ ಹಾಗೆ ಕಾಯಿ ನಂತರ ತುಪ್ಪ ಹಾಕ್ಕೊಂಡಿದ್ದೀನಿ. ಇಲ್ಲಿ ಕಡಲೆ ಮತ್ತು ಎಳ್ಳಿದೆ ಪೌಡ್ರ್ ಮಾಡ್ಕೊಂಡಿದ್ದು.
ಪರಿಮಳಕ್ಕೆ ಅಂತ ನಾನು ಜಾಯಿಕಾಯಿ ಹಾಕ್ಕೊಂಡಿದ್ದೀನಿ, ಬೇಕಾದರೆ ಹಾಕ್ಕೋಬೋದು, ಬೇಡ ಬಿಡ್ಬೋದು. ಕಡಲೆದೇ ಪರಿಮಳ ಇರುತ್ತೆ. ಇವಾಗ ಒಳ್ಳೆ ಪಾಕ ಬಂದಿದೆ, ಇದನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ಆಮೇಲೆ ಚಕ್ಲಿ ವಡೆ ಕೂಡ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಒಳ್ಳೆ ಉದುರು ಉದುರಾಗಿ ಬರ್ತಾ ಇದೆ ಪಂಚಕಜ್ಜಾಯ. ಹಿಂಗೆ ಹೊಡಿ ಹೊಡಿ ಪಂಚಕಜ್ಜಾಯ ಆಗಬೇಕು ಬೆಲ್ಲದ್ದು, ತುಂಬ ಚೆನ್ನಾಗಿರುತ್ತೆ. ಹುಡಿ ಹುಡಿ ತುಂಬ ನೈಸ್ ಬೇಕಾದರೆ ತುಂಬ ನೈಸ್ ಮಾಡ್ಕೋಬೋದು. ನನಗೆ ಸ್ವಲ್ಪ ಇದು ಬಾಯಿಗೆ ಸಿಗ್ತಾ ಇದ್ದರೆ ಚೆನ್ನಾಗಿರುತ್ತೆ ಕಡಲೆ ಅಂತ ಹೇಳ್ಬಿಟ್ಟು ಸ್ವಲ್ಪ ದೊಡ್ಡ ಕಡಿ ಥರ ಮಾಡ್ಕೊಂಡಿದ್ದೀನಿ, ದೊಡ್ಡ ರವೆ ಥರ. ನೋಡಿ, ತಳ ಬಿಟ್ಕೊಂಡು ಬಂದುಬಿಡ್ತು ಇದು. ಈಗ ಹುರಿ ತೆಕ್ಕೊಂಬಿಡೋಣ. ಗಣಪನಿಗೆ ಬೆಲ್ಲದ ಪಂಚಕಜ್ಜಾಯ ತುಂಬ ವಿಶೇಷ ಅಂತ ಹೇಳ್ತಾರೆ. ಹಾಗೆ ಇದನ್ನ ಯಾರು ಬೇಕಾದರೂ ತಿನ್ಬೋದು, ಸಕ್ಕರೆ ಥರ ಏನೂ ಪ್ರಾಬ್ಲಮ್ ಇಲ್ಲ ಈ ಬೆಲ್ಲದ ಪಂಚಕಜ್ಜಾಯ, ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಸ್ವಲ್ಪ ಚೆನ್ನಾಗಿ ತಿಕ್ಕೋಬೇಕು ಇದನ್ನ. ನಿಮ್ಮ ಮನೆಯಲ್ಲಿರುವಂಥ ಬೆಲ್ಲ ಪಾಕ ಬರಲ್ಲ ಅಂತ ಆದರೆ ಆವಾಗ ನೀವು ಸ್ವಲ್ಪ ಅದಕ್ಕೆ ಸಕ್ಕರೆನ ಮಿಕ್ಸ್ ಮಾಡ್ಕೋಬೇಕು. ಕೆಲವು ಬೆಲ್ಲ ಪಾಕನೇ ಬರಲ್ಲ, ಹಾಗಿದ್ದಾಗ ನೀವು ಸ್ವಲ್ಪ ಸಕ್ಕರೆ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಪಾಕ ಬರುತ್ತೆ. ಪಂಚಕಜ್ಜಾಯ ಕೂಡ ರೆಡಿ ಆಯಿತು. ಮೋದಕನ ರೆಡಿ ಮಾಡ್ಕೋಣ, ಉಂಡೆ ಮಾಡ್ಕೊಂಬಿಟ್ಟು ಇನ್ನೊಂದು ಬೇಯಿಸ್ಕೊಂಡ್ರೆ ಆಯಿತು. ಚಕ್ಲಿ ಎಲ್ಲ ಆಮೇಲೆ ಮಾಡ್ಕೊಳ್ತೀನಿ, ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಆಮೇಲೆ ಮಾಡಿಬಿಟ್ಟು ದೇವರಿಗಿಟ್ಟು ನಮಸ್ಕಾರ ಮಾಡ್ಕೋತೀನಿ. ಏಕೆಂದರೆ ಈಗ ಒಂದೇ ಸರಿ ಎಲ್ಲ ಮಾಡೋದಕ್ಕೆ ಆಗ್ತಾ ಇಲ್ಲ, ಟೈಮ್ ಕೂಡ ಆಗೋಗುತ್ತೆ. ಇದು ಮುಗಿಸ್ಕೊಂಡು ಉಂಡೆಗಳನ್ನು ರೆಡಿ ಮಾಡ್ಕೊಳ್ತೀನಿ. ಉದ್ದಿನ ಉಂಡೆ, ಆಮೇಲೆ ಎಳ್ಳುಂಡೆ, ಹುರಿ ಅಕ್ಕಿ ಉಂಡೆ. ಒಂದು ಪಾಕ ಮಾಡ್ಕೊಂಬಿಟ್ರೆ ಆಯಿತು, ಎಲ್ಲನೂ ಹುರಿದು ಅದಕ್ಕೆ ಬೆಲ್ಲದ ಪಂಚಕಜ್ಜಾಯ ರೆಡಿ ಆಯಿತು. ಹಾಗೆಯೇ ಮೋದಕ ಕೂಡ ಉಂಡೆ ಮಾಡ್ಕೊಂಡಿದ್ದೀನಿ.
ನೋಡಿ, ಮೋದಕ ಕೂಡ ಎಲ್ಲ ಮಾಡ್ಕೊಂಡಿದ್ದೀನಿ ರೆಡಿನ. ಇವಾಗ ಇದರಲ್ಲಿ ಇಟ್ಬಿಟ್ಟು ಕೂಗಿಯಲ್ಲಿ ಬೇಯಿಸ್ಕೊಂಡ್ರೆ ಆಯಿತು. ಇವಾಗ ಬಾಳೆ ಎಲೆ ಇಲ್ದಿರೋದ್ರಿಂದ ಅರ್ಶಿಣದಲ್ಲಿ ಇಟ್ಕೊಳ್ತಾ ಇದ್ದೀನಿ. ಏಕೆಂದರೆ ಅಲ್ಲಿ ನೀರು ಬಂದ್ಬಿಡತ್ತಲ್ಲ, ಹಬೆ ನೀರು, ಅದಕ್ಕೋಸ್ಕರ. ಈಗ ಮೋದಕದ ಉಂಡೆ ಎಲ್ಲ ಮಾಡ್ಕೊಂಡಿದ್ದೀನಲ್ಲ, ಅದನ್ನ ಇಲ್ಲಿ ಇಡ್ತೀನಿ. ಕೆಲವರು ಇದಕ್ಕೆ ಕಡುಬು ಅಂತ ಕೂಡ ಹೇಳ್ತಾರೆ, ನಮ್ಮದು ಹಬೆ ಮೋದಕ ಅಂತ ನಾವು ಹೇಳೋದು. ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ. ಈ ಸರಿ ನಾನು ಮತ್ತು ಮಕ್ಕಳು ಇಬ್ಬರೇ ಇರೋದು. ಹಸ್ಬೆಂಡ್ ಊರಿಗೆ ಹೋಗಿದ್ದಾರೆ, ಅತ್ತೆ ಮಾವನ ಜೊತೆ ಅವರು ಹಬ್ಬನ ಮಾಡ್ತಾ ಇದ್ದಾರೆ ಈ ಸರಿ. ಇದೇ ಫಸ್ಟ್ ವರ್ಷ ಮದುವೆ ಆದಮೇಲೆ ನಾವಿಬ್ಬರು ಬೇರೆ ಬೇರೆ ಕಡೆ ಪೂಜೆಗೆ ಮಾಡ್ಕೊಂಡಿರೋದು. ಯಾಕೆ ಅಂತಂದರೆ ನಂದು ಸ್ವರ್ಣಗೌರಿ ವ್ರತ ಇತ್ತಲ್ಲ, 16 ವರ್ಷ ನಾವು ಜೊತೆಗೆ ಪೂಜೆ ಮಾಡಿದ್ದು. ಈ ವರ್ಷನೂ ಹೋಗ್ತಿದ್ವಿ ನಾವು ಕೂಡ, ಮಕ್ಕಳಿಗೆ ಎಕ್ಸಾಮ್ ಬಂತು, ಮಿಡ್ ಟರ್ಮ್ ಎಕ್ಸಾಮ್, ಅದಕ್ಕೋಸ್ಕರ ಹೋಗಿಲ್ಲ. ಖುಷಿ 10th ಆಗಿರೋದ್ರಿಂದ ಆಮೇಲೆ ಅಭ್ಯಾಸ ಎಲ್ಲ ಮಾಡೋದಕ್ಕಾಗಲ್ಲ, ಊರಿಗೆಲ್ಲ ಹೋಗ್ಬಿಟ್ರೆ ಅಂತೇಳಿ. ಇಲ್ಲಾಂದರೆ ನಾವು ಕೂಡ ಊರಿಗೆ ಹೋಗ್ತಿದ್ವಿ. ಅಲ್ಲಿ ಸಿರ್ಸಿಯಲ್ಲೆಲ್ಲ ಗಣಪತಿನ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಗಣಪತಿನ ಮಾಡಿರ್ತಾರೆ. ನಾವಷ್ಟೇ ಇರೋದ್ರಿಂದ ಈ ಸರಿ ಸಿಂಪಲ್ ಆಗಿ ಮಾಡ್ತಾ ಇದ್ದೀವಿ ನಾವು, ಜಾಸ್ತಿ ಏನು ಇದು ಮಾಡ್ತಾ ಇಲ್ಲ. ಸಿಂಪಲ್ ಆಗಿ ನೈವೇದ್ಯಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದೆಲ್ಲ ದೇವ್ರ ಮನೆ ತೊಗೊಂಡೋಗಿ ಇಟ್ಕೋತೀನಿ.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि। गानचतुराय गानप्राणाय गानात्मरात्मने गानोत्सुकाय गानमत्ताय गानोत्सुकमनसे गुरुपूजिताय गुरुदैवताय गुरुकुलस्थायिने गुरुविक्रमाय गुरवे प्रवराय गुरवे गुरगुरवे गुरुदैत्यकलाक्षेत्रे गुरुधर्मसराराध्याय गुरुपुत्रपरिद्रात्रे गुरुपाखण्डकण्डकाय गीतसाराय गीततत्त्वाय गीतकोत्राय धीमहि गूढगुल्फाय गन्धमट्टाय गोजयप्रदाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि।
ಇವಾಗ ಪೂಜೆ ಎಲ್ಲ ಮುಗೀತು. ಗೌರಿ ಬಾಗಿನ ಕೂಡ ತೆಗೆದಿಟ್ಟಿದ್ದೆ, ಇಲ್ಲಿಗೆ ಜಾಗ ಸಾಕಾಗಲ್ಲ ಅಂತ ನಾನು ಕೂತಲ್ಲೇ ಪಕ್ಕದಲ್ಲಿ ಸೈಡಲ್ಲಿ ಇಟ್ಕೊಂಡಿದ್ದೆ. ಗೌರಿ ಬಾಗಿನ ಕೂಡ ದೇವ್ರ ಹತ್ರನೇ ಇಡಬೇಕಾಗತ್ತೆ. ಇವಾಗ ಪೂಜೆ ಎಲ್ಲ ಮುಗಿದ ಮೇಲೆ ಮಕ್ಕಳು ಕೂಡ ಇಲ್ಲಿ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲ ಹಾಕಿ ಹೂವೆಲ್ಲ ಹಾಕಿ ದೇವರಿಗೆ ನಮಸ್ಕಾರ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಹಬ್ಬ ಅಂತೇಳಿ ತುಂಬ ಸಂಭ್ರಮದಲ್ಲಿದ್ದಾರೆ ಇಬ್ಬರು ಕೂಡ. ಆದರೆ ಅಪ್ಪ ಇಲ್ಲ ಅಂತೇಳಿ ಬೇಜಾರಲ್ಲೂ ಕೂಡ ಇದ್ದಾರೆ. ನಾನು ಕೂಡ ಹಸ್ಬೆಂಡ್ನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ ಅಕ್ಕ ತಂಗಿ ಹಬ್ಬಕ್ಕೆ ಹೇಗೆ ರೆಡಿ ಆಗಿದ್ದಾರೆ ಅಂತೇಳಿ.
ಸಿಂಪಲ್ ಆಗಿ ರೆಡಿ ಆಗಿದೆ ನಾವು.
ನಮ್ಮನೆ ಗೌರಮ್ಮಂದಿರು. ಇಷ್ಟು ವರ್ಷ ಪ್ರತಿ ವರ್ಷ ಸ್ವರ್ಣಗೌರಿ ಪೂಜೆ ಮಾಡ್ತಾ ಇದ್ದೆ 16 ವರ್ಷದಿಂದ. ಈ ಸರಿ ಏನೋ ಒಂಥರ ಮಿಸ್ಸಿಂಗ್ ಅನಿಸ್ತಾ ಇದೆ. ಅದರೊಳಗೂ ಈ ಸರಿ ಹಸ್ಬೆಂಡ್ ಕೂಡ ಇಲ್ಲ. ಗಣೇಶ ಹಬ್ಬಕ್ಕೆ ಏನೋ ಒಂಥರ ಕಳ್ಕೊಂಡೆ ಅನ್ನೋ ಥರ ಅನಿಸ್ತಾ ಇದೆ. ತುಂಬ ಬೇಜಾರು ಬೇಜಾರು ಅನಿಸ್ತಾ ಇದೆ. ನಾನು ಸ್ವರ್ಣಗೌರಿ ಪೂಜೆಯನ್ನ ಮಾಡಿಲ್ಲ ಅಂದ್ರೂ ಪುಸ್ತಕ ಎಲ್ಲ ಓದಿ ಪೂಜೆ ಎಲ್ಲ ಮಾಡಿದೆ. ಪ್ರತಿ ವರ್ಷ ಮಾಡಲೇಬೇಕು ಅದನ್ನ. ನಾವು ಬದುಕಿರೋವರೆಗೂ ಕೂಡ ಪ್ರತಿ ವರ್ಷ ಪುಸ್ತಕ ಓದಿ ಶ್ಲೋಕ ಹೇಳಿ ಎಲ್ಲ ಮಾಡಿ ಕುಂಕುಮಾರ್ಚನೆ ಎಲ್ಲ ಮಾಡಿ ಪೂಜೆ ಮಾಡಿದೆ. ಕಲಶ ಇಡಬಾರ್ದು, ಕಲಶ ಇಟ್ಟರೆ ಮತ್ತೆ ಪುನಃ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಉದ್ಯಾಪನೆ ಆಗಿದೆ ಅಲ್ವಾ. ಇವಾಗ ತಾಯಿ ಬಾಗಿನ ಕೂಡ ತೆಗೆದಿದ್ದೀನಿ, ಗೌರಿ ಬಾಗಿನ. ಈ ಗೌರಿ ಬಾಗಿನವನ್ನ ತಾಯಿಗೆ ಕೊಡುವಂಥದ್ದು. ಇದರಲ್ಲಿ ಅಕ್ಕಿ, ಕಾಯಿ, ಬೆಲ್ಲ, ಹಾಗೆಯೇ ಅರಿಶಿನ, ಕುಂಕುಮ, ಬಾಚಣಿಗೆ, ಕೊನ್ನಗುಲು, ನಂತರ ಕಾಡಿಗೆ ಎಲ್ಲಾನು ಇದೆ. ಕಾಲುಂಗುರ, ಬಳೆ ಮತ್ತೆ ಸೀರೆ. ಬರೀ ಸೀರೆ ಇಡಬಾರ್ದು, ಬ್ಲೌಸ್ ಪೀಸ್ ಇಟ್ಟಿದ್ದೀನಿ. ಹಾಗೆಯೇ ತಾಂಬೂಲ, ಅದರಲ್ಲಿ ಇರುತ್ತಲ್ಲ, ನಮ್ಗೆ ಎಷ್ಟು ಕಾಣಿಕೆ ಹಾಕ್ಕಾಗತ್ತೋ ಅಷ್ಟು ಹಾಕ್ಬೋದು. ಇದೆಲ್ಲ ಗೌರಿ ಬಾಗಿನ ಅಂತ ತೆಗೆದಿರ್ತೀವಿ, ತುಳಸಿ ನೀರು ಬಿಟ್ಟು ನಾವು ತೆಗೆದಿರ್ತೀವಿ. ಅದನ್ನು ಆಮೇಲೆ ತಾಯಿಗೆ ಕೊಡುವಂಥದ್ದು ಅದು. ಅಮ್ಮನಿಗೆ ನಾನು ಈ ಸಾರಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಅಮ್ಮನಿಗೆ ಈ ಸಾರಿನ ಇಟ್ಟಿದ್ದೀನಿ. ಅವ್ರ ಕಲರಿಗೆ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ.
ಎಲ್ಲ ಚಲೋ ಇದೆ.
ಪೂಜೆ ಎಲ್ಲ ಮುಗಿಸಿ ಇವಾಗ ಹಬ್ಬದ ಊಟವನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಈಗ ನಾನು ಕೂಡ ಹೋಗಿ ಊಟ ಮಾಡಬೇಕು.
ಆದರೆ ಇವತ್ತು ನಾವು ಬರೀ ಮೂರೇ ಜನ ಇರೋದು, ಅಪ್ಪನೂ ಇಲ್ಲ. ಏನೋ ಒಂಥರ ಎಂಟಿ ಫೀಲಿಂಗ್ ಇದೆ.
ನೀವೆಲ್ಲ ಗೌರಿ ಗಣೇಶ ಹಬ್ಬನ ಹೇಗೆಲ್ಲ ಆಚರಿಸ್ರಿ ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್.